ಹಲೋ ಮಕ್ಕಳೇ, ಇವತ್ತು ಗಣಿತದ ಅವಧಿಯಲ್ಲಿ ನಾವು ಕೊಟ್ಟಂಥ ಅಂಕಿಗಳಲ್ಲಿ ಸಂಖ್ಯೆಗಳನ್ನು ಹೇಗೆ ಮಾಡುವುದು ಮತ್ತು ಅದರಲ್ಲಿ ಗರಿಷ್ಠ ಮತ್ತು ಕನಿಷ್ಠ ಸಂಖ್ಯೆಗಳನ್ನು ಗುರುತಿಸುವುದು, ನಂತರ ಏರಿಕೆ ಇಳಿಕೆ ಕ್ರಮದಲ್ಲಿ ಬರೆಯುವುದನ್ನು ಇವತ್ತು ನಾವೆಲ್ಲರೂ ಸೇರಿ ಕಲಿತ್ಕೊಳ್ಳೋಣ. ಓಕೆನಾ? ಬನ್ನಿ. ವೃತ್ತದಲ್ಲಿ ಕೆಲವೊಂದು ಅಂಕಿಗಳನ್ನು ನೀಡಲಾಗಿದೆ. ಆ ಅಂಕಿಗಳನ್ನು ಬಳಸಿಕೊಂಡು ಅದಲು ಬದಲು ಮಾಡಿಕೊಂಡು ಅಥವಾ ಹಿಂದೆ ಮುಂದೆ ಮಾಡಿಕೊಂಡು ನೀವು ನಾಲ್ಕು ಸಂಖ್ಯೆಗಳನ್ನು ರಚಿಸಬೇಕು. ಫಸ್ಟ್ನೇ ಸಂಖ್ಯೆ ಯಾರು ಹೇಳ್ತೀರಿ?
ಒಂದು.
ಒಂದು ನೂರ
ಮೂರು.
ಮೂವತ್ತ ಒಂದು ಬಳಸ್ಕೊಂಡಿವಿ, ಮೂರು ಬಳಸ್ಕೊಂಡಿವಿ, ಇನ್ನು ಯಾವ್ದು ಬಳಸ್ಕೊಂಡು ಯಾವ್ದು ಉಳಿದಿದೆ?
ಎರಡು.
ಎರಡು. ಎಷ್ಟಾಯ್ತು ಇದು? ಒಂದು ನೂರ
ಮೂವತ್ತು ಎರಡು.
ಮೂವತ್ತೆರಡು.
ಇನ್ನೊಂದು ಯಾರು ಹೇಳ್ತೀರಿ? ಹಾ, ಎರಡು.
ಮುನ್ನೂರ.
ಮೂರು ನೂರ
ಎರಡು.
ಮೂರು ನೂರ ಇಪ್ಪತ್ತು ಸಂಖ್ಯೆ.
ಟೀಚರ್, ನಾ ಹೇಳ್ತೇನೆ.
ಹಾ, ಎರಡು.
ಎರಡು ನೂರ
ಎರಡು ನೂರ
ಒಂದು ಮೂರು.
ಎರಡು ನೂರ ಹದಿಮೂರು ಅಂತ ಹೇಳ್ಬೇಕು.
ಎರಡು ನೂರ ಹದಿಮೂರು.
ಮೂರು.
ಹಾ, ಮತ್ತೆ ಯಾರು ಹೇಳ್ತೀರಿ? ಹಾ, ಹೇಳಿ.
ಮೂರು.
ಮೂರು.
ಒಂದು.
ಒಂದು.
ಎರಡು.
ಎರಡು. ಮೂರು ನೂರ ಹನ್ನೆರಡು. ಹೌದಾ? ಮೂರು ನೂರ ಹನ್ನೆರಡು ಹೇಳಿದ್ದಿಲ್ಲ ಅಕ್ಕಿ? ಹಾ, ಒಂದೂರ ಮೂವತ್ತೆರಡು ಬರ್ತೀವಿ, ಮೂರು ನೂರ ಇಪ್ಪತ್ತೊಂದು ಬರ್ತೀವಿ, ಎರಡು ನೂರ ಹದಿಮೂರು ಬರ್ತೀವಿ, ಮೂರು ನೂರ ಹನ್ನೆರಡು ಬರ್ತೀವಿ. ನಾಲ್ಕು ಸಂಖ್ಯೆ ಮಾಡಿದ್ವಲ್ಲ, ಇನ್ನೂ ಜಾಸ್ತಿ ಆಗ್ತದ ಅದ್ರಾಗ. ಆದ್ರೆ ನಮಗೆ ಎಷ್ಟು ಬೇಕಾಗಿದೆ? ನಾಲ್ಕೇ ಸಂಖ್ಯೆಯನ್ನು ತಿಳಿದ್ವಿ. ಹೌದಾ? ಈ ಕೊಟ್ಟಂತ ಸಂಖ್ಯೆಯಲ್ಲಿ ನಾಲ್ಕು ಸಂಖ್ಯೆಗಳನ್ನು ಮಾಡಿದ್ವಿ. ಹೌದಾ? ಸರಿ, ಇದ್ರಾಗ ಎಷ್ಟು ನೂರು ಅದಾವ? ಒಂದು ನೂರ ಅದ. ಹತ್ತು ಎಷ್ಟು ಅದಾವ?
ಮೂರು.
ಮೂರ ಹತ್ತದವ. ಹೌದಾ? ಇದ್ರಾಗ ಬಿಡಿ ಸಂಖ್ಯೆ ಎಷ್ಟದಾವ?
ಎರಡು.
ಎರಡೇ ಅದಾವ. ಇಲ್ಲಿ ನೂರು ಎಷ್ಟದಾವ?
ಮೂರು.
ಮೂರ್ ನೂರ ಅದಾವ. ಮೂರು ನೂರ ಅದಾವ. ಹತ್ತು ಎಷ್ಟು ಸಂಖ್ಯೆ ಅದಾವ?
ಎರಡು.
ಎಷ್ಟದ?
ಒಂದು.
ಇಲ್ಲಿ ನೂರು ಎಷ್ಟದಾವ? ನೂರು.
ಎರಡು.
ಹಾ, ಹತ್ತು ಎಷ್ಟದಾವ?
ಒಂದು.
ಹಾ, ಬಿಡಿ ಎಷ್ಟದಾವ?
ಮೂರು.
ಇಲ್ಲಿ ನೂರು ಎಷ್ಟದಾವ?
ಮೂರು.
ಹತ್ತರದ ಎಷ್ಟದಾವ?
ಒಂದು.
ಒಂದೇ ಒಂದದ. ಬಿಡಿ ಎಷ್ಟವ?
ಎರಡು.
ಎರಡು. ಇದ್ರೊಳಗ ಅತ್ಯಂತ ಸಣ್ಣ ಸಂಖ್ಯೆ ಯಾವುದು?
ಒಂದು.
ಫಸ್ಟ್ನೇದ ಕನಿಷ್ಠ ಸಂಖ್ಯೆ ಒಂದೂರ ಮೂವತ್ತೆರಡು ಅನ್ನೋದು ಸಣ್ಣ ಸಂಖ್ಯೆ. ಇದ್ರೊಳಗ ಅತ್ಯಂತ ದೊಡ್ಡ ಸಂಖ್ಯೆ ಯಾವುದು? ಗರಿಷ್ಠ ಸಂಖ್ಯೆ ತಂದಾಗ ಎಷ್ಟು ಹತ್ತದವ?
ಎರಡು.
ಅಂದ್ರ ಮತ್ತೆ ಇದು ದೊಡ್ಡದ, ಇದು ದೊಡ್ಡದ?
ಐದು.
ಇದು ದೊಡ್ಡದು. ಮೂರ್ನೂರ ಇಪ್ಪತ್ತೊಂದು ದೊಡ್ಡದು.
ಒಂದು.
ಒಂದೂರ ಮೂವತ್ತೆರಡು ಚಿಕ್ಕದು, ಮೂರ್ನೂರ ಇಪ್ಪತ್ತೊಂದು ದೊಡ್ಡದು.
ದೊಡ್ಡ.
ಏರಿಕೆ ಕ್ರಮ ಅಂದ್ರೆ ತಿಳಿಬೇಕು ನಾವು. ಏನ್ ತಿಳಿಬೇಕು? ಸಣ್ಣದ್ರಿಂದ
ದೊಡ್ಡ.
ಇಳಿಕೆ ಕ್ರಮ ಅಂದ್ರ ದೊಡ್ಡದ್ರಿಂದ
ಸಣ್ಣ.
ಹಂಗಾದ್ರೆ ಇದ್ರಾಗ ಸಣ್ಣ ಸಂಖ್ಯೆ ಯಾವ್ದಂತ ಹೇಳಿದ್ರಿ? ಒಂದ್ ನೂರ
ಮೂವತ್ತೆರಡು.
ಆ, ಒಂದ್ ನೂರ ಮೂವತ್ತೆರಡು ಇಲ್ಲಿ ಬರಿಬೇಕು. ಮೂವತ್ತೆರಡು ಸಣ್ಣದು ಬರೆದಿರಿ, ಮೂರ್ನೂರ ಇಪ್ಪತ್ತೊಂದು ದೊಡ್ಡದು ಬರ್ದ್ರಿ. ಈಗ ಇಲ್ಲಿ ಎರಡೇ ಎರಡೇ ಸಂಖ್ಯೆನೇ ಹೇಳ್ಬೇಕು ನೀವು.
ಎರಡು ನೂರ ಹದಿಮೂರು.
ಎರಡು ನೂರ ಹದಿಮೂರು ಆದ್ಮೇಲೆ ಮೂರ್ನೂರ ಹನ್ನೆರಡು. ಹೌದಾ? ನೋಡ್ರಿ, ಏರಿಕೆ ಕ್ರಮ ಆಯ್ತಾ ಇಲ್ಲ?
ಹ್ಮ್.
ಒಂದೂರ ಮೂವತ್ತೆರಡು, ಎರಡು ನೂರ ಹದಿಮೂರು, ಮೂರ್ನೂರ ಹನ್ನೆರಡು, ಮೂರ್ನೂರ ಇಪ್ಪತ್ತೊಂದು. ಏರಿಕೆ ಕ್ರಮ ಆಗೈತೇನಿಲ್ಲ?
ಹ್ಮ್.
ಈಗ ಇಳಿಕೆ ಕ್ರಮ ಬರಿಬೇಕಲ್ಲ ನಾವು.
ಹ್ಮ್.
ಆ ಇಳಿಕೆ ಕ್ರಮದಾಗ ಬರಿಬೇಕಂದ್ರ ಏನ್ ಮಾಡ್ಬೇಕು? ಫಸ್ಟ್ ಗರಿಷ್ಠ ಬರಿಬೇಕಿಲ್ಲ?
ಹ್ಮ್.
ಮೂರುನೂರ ಇಪ್ಪತ್ತೊಂದು.
ಇಪ್ಪತ್ತೊಂದು.
ಮೂರ್ನೂರ ಇಪ್ಪತ್ತೊಂದು. ಕನಿಷ್ಠ ಸಂಖ್ಯೆ ಯಾವ್ದದ? ಒಂದು ನೂರ
ಮೂವತ್ತೆರಡು.
ಮೂವತ್ತೆರಡು.
ಗರಿಷ್ಠ ಸಂಖ್ಯೆ ಮೂರ್ನೂರ ಇಪ್ಪತ್ತೊಂದು, ಕನಿಷ್ಠ ಸಂಖ್ಯೆ ಒಂದೂರ ಮೂವತ್ತೆರಡು.
ಒಂದು.
ಹಂಗಾದ್ರ ಇದಕ್ಕಿಂತ ಸಣ್ಣದು ಯಾವ್ದದ?
ಮೂರುನೂರ ಹನ್ನೆರಡು.
ಮೂರ್ನೂರ
ಹನ್ನೆರಡು.
ಮೂರ್ನೂರ ಹನ್ನೆರಡು.
ಆ ಅದಾದ್ಮೇಲೆ ಎರಡು ನೂರ ಹದಿಮೂರು. ಗೊತ್ತಾಯ್ತಾ? ನೋಡ್ರಿ, ಮೂರ್ನೂರ ಇಪ್ಪತ್ತೊಂದು, ಮೂರ್ನೂರ ಹನ್ನೆರಡು, ಎರಡು ನೂರ ಹದಿಮೂರು, ನೂರ ಮೂವತ್ತೆರಡು. ಇಳಿಕೆ ಕ್ರಮ ಇಳ್ಕೊಂಡು ಹೋಗಿದಿಲ್ಲ ಇದು. ಏರಿಕೆ ಕ್ರಮ ಅಂದ್ರೆ ಹೆಂಗ್ ಬರಿಬೇಕು?
ದೊಡ್ಡ
ಚಿಕ್ಕದ್ರಿಂದ ಏರಿ ಇಳಿಕೆ ಕ್ರಮ ಅಂದ್ರ
ದೊಡ್ಡ ದೊಡ್ಡ.
ದೊಡ್ಡದ್ರಿಂದ ಚಿಕ್ಕ.
ಚಿಕ್ಕದು. ಗೊತ್ತಾಯ್ತಲ್ಲ? ಈ ನೀವು ಮಾಡ್ಕೊಂಡು ಬರ್ಬೇಕು. ನಾಲ್ಕು ಎರಡು ಮೂರು ಈ ಸಂಖ್ಯೆಯನ್ನು ಕೊಟ್ಟಿದ್ದೀನಿ. ನೀವೇನು ಮಾಡಬೇಕಂದ್ರೆ ಕನಿಷ್ಠ ಬರಿಬೇಕು, ಗರಿಷ್ಠ ಬರಿಬೇಕು, ಅದಾದ ನಂತರ ಇಳಿಕೆ, ಏರಿಕೆ, ಇವು ಮೂರನ್ನು ಮಾಡ್ಕೊಂಡು ಬರ್ಬೇಕು ಈ ಸಂಖ್ಯೆ. ಮಕ್ಕಳೇ, ನೀವೆಲ್ಲರೂ ಪ್ರಯತ್ನಿಸಿ.